Morning from Paris. ವಾ, ಒಳ್ಳೆ ನಿದ್ದೆ ಮಾಡಿದ್ವಿ. ಇಲ್ಲಿ ನೋಡಿ, ಎಲ್ಲ ಕ್ಲೀನ್ ಮಾಡಿ ಇವಾಗ ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ನಾನು ಸ್ನಾನಕ್ಕೆ ಹೋಗ್ಬೇಕು ಕೂತಿದ್ದೀನಿ. ಏನು ಗೊತ್ತಾ, ಎಲ್ಲಿ ಹೋದ್ರು ಎಲ್ಲಿ ಬಂದ್ರೂ ನಮಗೆ ಬಟ್ಟೆ ಒಗೆಯೋದು ಇಂಪಾರ್ಟೆಂಟ್. ನಾವು ಎಕ್ಸ್ಟ್ರಾ ಬಟ್ಟೆ ತಂದಿರ್ತೀವಿ, ಇಲ್ಲ ಅಂತಲ್ಲ. ಬಟ್ ಏನಂದರೆ ಅವತ್ತು ಹಾಕೊಂಡಿರೋ ಬಟ್ಟೆ ಇನ್ನರ್ ವೇರ್ಸ್ ಎಲ್ಲ ವಾಶ್ ಮಾಡಿಬಿಟ್ರೆ ನೆಮ್ಮದಿ. ನಂದು ನೆನ್ನೆನ್ನೆ ನೈಟೇ ಬಂದ ತಕ್ಷಣವೇ ವಾಶ್ ಮಾಡಿಬಿಟ್ಟೆ. ಈಗ ಅಪ್ಪಂದು ವಾಶ್ ಮಾಡಬೇಕು, ನಂದೆಲ್ಲ ಒಣ್ಕೊಬಿಡ್ತು. ಇವಾಗ ಅಪ್ಪಂದು ವಾಶ್ ಮಾಡಿದ್ರೆ, ಇವತ್ತಿಲ್ಲೇ ಇರ್ತೀವಿ, ಇದೇ ರೂಮಲ್ಲೇ ಇರ್ತೀವಿ, ಅದಕ್ಕೆ ವಾಶ್ ಮಾಡಿ ಇಟ್ಬಿಟ್ರೆ ಒಣ್ಕೊಬಿಡುತ್ತೆ ರಾತ್ರಿ ಎಷ್ಟೊತ್ತಿಗೆ ಅಂದ್ಬಿಟ್ಟು ಇವಾಗ ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಮಕ್ಕಳನ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ದೀರಲ್ಲ ವೀಡಿಯೋಸಲ್ಲಿ, ತುಂಬ ವೀಡಿಯೋಸಲ್ಲಿ. ಇವಾಗ ಒಂದು ಸ್ವಲ್ಪ ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಕಂಟೆಂಟ್ಸ್ ಕೊಡ್ತಾ ಇರ್ತೀನಿ ನಿಮಗೆ ನಾನು. ಸೊ ನನ್ನ ಚಾನಲ್ಲು ಇದೆ, ಸ್ವಾತಿ ಆರ್ ಅಂತ, ಇಲ್ಲ ಪಯಣ ವಿತ್ ಸ್ವಾತಿ ಅಂತ ಯೂಟ್ಯೂಬಲ್ಲಿ ನೋಡಿದ್ರೆ ನನ್ನ ಚಾನಲ್ಲು ಸಿಗುತ್ತೆ. ಅಲ್ಲಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮಸಾಲೆಗಳದ್ದು ವೀಡಿಯೋಸ್ಗಳು ಸಿಗ್ತಾ ಇರುತ್ತೆ ನಿಮಗೆ. ಸೊ ನೋಡ್ತಾ ಇರಿ ಎರಡು ಚಾನಲೂ, Paris ದು ಮತ್ತು ಯುರೋಪ್. ಇವತ್ತು Paris ಮತ್ತು ಇನ್ನೂ ಸಖತ್ತಾಗಿರೋ ಜಾಗಗಳಿಗೆ ಹೋಗ್ತಾ ಇದ್ದೀವಿ. ಎಲ್ಲ ವೀಡಿಯೋ ಮಾಡ್ತೀನಿ, ಎಲ್ಲ ತೋರಿಸ್ತೀನಿ, ನೋಡಿ ನಮ್ಮ ಕನ್ನಡದಲ್ಲಿ. ಜೊತೆಗೆ ಆಶಾ ಕಿರಣ್ ಅವ್ರು ಫ್ಲೈಯಿಂಗ್ ಪಾಸ್ಪೋರ್ಟ್ ಅವ್ರು ನಿಮ್ಗೆ ಗೊತ್ತಿರ್ತಾರೆ. ಸೊ ಅವ್ರ ಜೊತೆಗಿರೋದು ಎಕ್ಸ್ಪ್ಲೋರ್ ಮಾಡೋಣ ಇವತ್ತು. ಇವಾಗ ಟೈಮ್ ಇಲ್ಲಿ 6:45 ಆಗಿದೆ ಅಷ್ಟೇ, ಬೆಳಗ್ಗೆ 6:45. ನೋಡಿ ಲೈಟ್ ಹೆಂಗಿದೆ ಆಗಲೇ ಬೆಳಕು. ಸೊ ಸನ್ಸೆಟ್ಟು 10, 10:15 ಆಗುತ್ತೆ ರಾತ್ರಿ, ಸನ್ರೈಸು 6 ಗಂಟೆಗೆ ಆಗ್ಬಿಡುತ್ತೆ. ಇಲ್ಲಿ ಹಗ್ಲು ಜಾಸ್ತಿ, 17 ಅವರ್ 18 ಅವರ್ ಹಗ್ಲು, ನೈಟ್ ಕಮ್ಮಿ ಇಲ್ಲಿ. ಸೊ ಸ್ನಾನ ಮಾಡ್ಕೊಂಡು ಹೋಗೋಣ ಬನ್ನಿ Paris ನೋಡೋಕ್ಕೆ.
ಅಂದ್ರೆ ದುಡ್ಡನ್ನೆಲ್ಲ ಒಗೆದಾಕವಳೆ ನೋಡು, ಒಣಗಾಕಿದ್ದೀನಿ ಅಲ್ಲಿ.
ಮತ್ತೆ
ಅವಳು ಒಣಗಾಕಿದ್ದೀನಿ ನೋಡು.
ಕಂಪ್ಲೇಂಟ್ ಮಾಡ್ತಾವ್ರೆ ವೀಡಿಯೋ ಕಾಲಲ್ಲಿ. ನೋಡಮ್ಮ, ಇಲ್ಲಿ ವಿಡಿಯೋ ಕಾಲ್ ಮಾಡಿದ್ರೆ ಪ್ಯಾಂಟಲ್ಲಿ ಕಾಸಿಕ್ಕಿದ್ದಾರೆ, ನಂಗೇನು ಗೊತ್ತು, ಪ್ಯಾಂಟ್ ಹೋಗದೆ ದುಡ್ಡು ಒದ್ದೆ ಆಗೋಯ್ತಂತೆ.
ಹೇಳಿದ್ದೀನಿ.
ನೋಡಲ್ಲ ಹೆಂಗಾಡ್ತಾರೆ.
ಯೂರೋ ಒದ್ದೆ ಆಗೋಯ್ತಾ? ಯೂರೋ.
ಇವರು ಅಲ್ಲ.
ಯೂರೋ ಅಲ್ಲ, ಇಂಡಿಯನ್ ಕರೆನ್ಸಿ ಒದ್ದೆ ಆಗೋಯ್ತು.
ಅಯ್ಯಯ್ಯೋ, ನಮ್ ದುಡ್ಡು ಒದ್ದೆ ಆಗೋಯ್ತಲ್ಲಪ್ಪ, ಯಪ್ಪ.
ನೋಡಿ
ಹೇಳೋರಿಲ್ಲ ಕೇಳೋರಿಲ್ಲ ಯಪ್ಪ.
ನೋಡು, ಕಾಫಿ ಮಾಡಿಸ್ಕೊಂಡು ಕುಡಿದ್ರು.
ಏನ ನಿಮ್ದು? ಓ.
ಏ, ಕಾಫಿ ಪೌಡ್ರ್ ಇದು ಸೋತ್ಸಕ್ಕಿಲ್ಲ.
ಹೆಂಗಿದ್ರಿ?
ನೋಡಮ್ಮ, ಕಾಫಿ ಮಾಡಿಕೊಟ್ರೆ ಸೋಸ್ ಕೊಡು ಸೋಸ್ ಕೊಡು ಅಂತ. ನಾನು ಎಲ್ಲಿಂದ ಸೋಸ್ ಕೊಡ್ಲಿ ಮಮ್ಮಿ?
ಸರಿ ಬಿಡು, ಆಯ್ತು.
ಹಾಂ ನೋಡಮ್ಮ,
ಟಿಫನ್ಗೆ ಹೋದಾ?
ಯಾವ್ದಾರ ಕರ್ಚೀಫ್ ಇಟ್ಕೋ.
ಟೈಮ್ ಎಷ್ಟಾಯ್ತು?
ಕರ್ಚೀಫ್ ಇಟ್ಕೊಂಡ್ ಸೋಸ್ಕೊಡು. ಒಂದ್ ಕರ್ಚೀಫ್ ಇದೆಯಲ್ಲ, ಅದ್ರಲ್ಲಿ ಸೋಸ್ಕೊಡು.
ಬದನೆಕಾಯಿ. ಅಪ್ಪ 8 ಗಂಟೆಗೆ ಬ್ರೇಕ್ಫಾಸ್ಟ್, ಇನ್ನು 7:30.
ಅಮ್ಮ, ಇಲ್ಲ 11 ಗಂಟೆ ಆಗ್ಲೇ, 11:10.
ನೋಡಮ್ಮ, ನೀ ಜಾಲಿನ ಯಪ್ಪಂದು.
ಬಟ್ಟೆ ಎಲ್ಲ ಎತ್ಕೊಟ್ಟಿದ್ಯಮ್ಮ ಅಪ್ಪನ್ಗೆ?
ಹ್ಞೂ, ಎಲ್ಲ ಇಟ್ಟಾಯ್ತು. ತಿಂಡಿಗೆ ಹೋಗ್ಬೇಕು ಈಗ, ಸ್ನಾನ ಆಯಿತು, ಹೊರಡ್ತೀವಿ ಸ್ನಾನ ತಿಂಡಿಗೀಗ.
ಮಜಾ ಮಾಡಿ ಹೋಗಿ.
ಓಕೆ ನೋಡು, ನಿನ್ನ ವ್ಯೂವರ್ಸ್ ಎಲ್ಲ ನಿನ್ನ ಮಕ್ಳನ್ನ ಮಿಸ್ ಮಾಡ್ಕೋತಾರೆ, ತೋರಿಸು ಮಕ್ಳನ್ನ.
ಹಾ, ಬಾಯ್. ಎಲ್ಲ ಆಟ ಆಡ್ತಿದಾರೆ. ಪುಟ್ಟಿ, ಒಂದ್ ನಿಮಿಷ.
ಮಕ್ಳನ್ನೆಲ್ಲ ವಿಡಿಯೋ ಕಾಲಲ್ಲಿ ನೋಡೋದಷ್ಟೇ.
ಪುಟ್ಟಿ, ಪುಟ್ಟಿ ಅಲ್ಲಿದ್ದಾಳೆ. ಏ ಗುಲಾಬು,
ಗುಲಾಬಿ.
ಇಲ್ಲಿ ಕೂತಿದ್ದಾಳೆ ನೋಡಿ ಇಲ್ಲಿ ಕುರಿ.
ಹಾಯ್ ಕುರಿಮಾ, ಹಾಯ್ ಬೇಬು.
ಗೌರಿ ಗೌರಿ ಕೆಂಚ ಇಬ್ರು ಆಡ್ಕೊಂಡ್ ಕೂತವ್ರಲ್ಲಿ.
ಹ್ಞೂ.
ಬೇಬು ಮುನಿಸ್ಕೊಂಡ್ ಕೂತಿದ್ದಾನೆ, ನಾವೇನು ಮಾಡಕ್ ಆಗಲ್ಲ, ಇದಕ್ಕೆ ಪರಿಹಾರ ಇಲ್ಲ, ನೀನೇ ಬರ್ಬೇಕು, ಎರಡು ಒದೆ ಕೊಡು.
ಕಳ್ಳ ಅವನು. ಹ್ಞೂ.
ಅಷ್ಟೇ ಅಷ್ಟೇ ಫ್ರೆಂಡ್ಸ್, ಮಜಾ ಮಾಡಿ ತಂದೆ ಮಕ್ಕಳು.
ಓಕೆ.
ಹಾ, ಬಾಯ್.
ಬಾಯ್.
ಹ್ಮ್.
ಇವತ್ತಿಂದ ಫಾರಿನ್ ಊಟ ತಿಂಡಿ. ಅವ ಬೆಳಗ್ಗೆ ಬೆಳಗ್ಗೆ ಬ್ರೆಡ್ ತಿಂತಾವ್ರೆ, ತಿನ್ಬೇಕು.
ಅದಕ್ಕೆ ಅಮ್ಮ ಫಾರಿನ್ ಬರಲ್ಲ ಅನ್ನೋದು.
ಇದೆಲ್ಲ ತಿನ್ಬೇಕು, ನನ್ನ ಕೈಲಿ ಆಗಲ್ಲ ಅಂತಾನೆ ಅವ್ರು ಬರಲ್ಲ ಮನೆ ಬಿಟ್ಟು. ಸ್ಟೈಲ್ ಬೇರೆ, ಕೈಯಲ್ಲೇ ತಿನ್ನು ಅಂದರೆ ಆಹಾ ಸ್ಟೈಲು. ಚಾಕ್ಲೇಟ್ ಎಲ್ಲ ತಿಂತ ಇದೆಯಲ್ಲಪ್ಪ ನೀನು. ಕಂಪ್ಲೀಟಾಗಿ ನಿಮಗೆ European style breakfast, Indian style ಎಲ್ಲ ಕಾಂಟಿನೆಂಟಲ್. ಸೊ ಇಲ್ಲೆಲ್ಲ ಚೀಸು ಬಟರು ಎಲ್ಲ ಇಟ್ಟಿದ್ದಾರೆ, ಸಲಾಡು, ಈ ಕಡೆ ಕಾರ್ನ್ಫ್ಲೆಕ್ಸು, ಆಮೇಲೆ ಈ ಕಡೆ ಸಾರಿ ನಾನ್ ವೆಜ್ಜು ವೆಜ್ಜು ನೋಡಿ, ಈ ಕಡೆ ವೆಜ್ಜು ಹಣ್ಣು, ಈ ಕಡೆ ನಾನ್ ವೆಜ್ ಇಟ್ಟಿದ್ದಾರೆ. ಇದು ನಾನ್ ವೆಜ್ಜು. ಆಮೇಲೆ ಇದು ಮೊಸರು ಎಗ್ರೂಟ್, ಈ ಕಡೆ ಬ್ರೆಡ್ಡು ನಾವು ರೋಸ್ಟ್ ಮಾಡ್ಕೋಬೋದು, ಟೋಸ್ಟ್ ಮಾಡ್ಕೋಬೋದು. ಇಲ್ಲಿ ಮೊಟ್ಟೆ ಬೇಯ್ತಾ ಇದೆ ನೋಡಿ. ಇದೆಲ್ಲ ಫುಲ್ಲು ಕ್ರೊಸಾಂಟು ಅದು ಇದು ಸಲ ಪಪ್ಸ್ ಥರ ಎಲ್ಲ. ಓಕೆ, ನಾನು ಅದೆಲ್ಲ ನನ್ನ ಹೆಸರು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅದಕ್ಕೆ ಹಂಗೆ ಹೇಳ್ತೀನಿ. ಈ ಕಡೆ ಬ್ರೆಡ್ಸು, ಇದೆಲ್ಲ ನಾನ್ ವೆಜ್ಜು, ಇದು ನಾನ್ ವೆಜ್ಜು. ಪ್ಯಾನ್ ಕೇಕ್ ಇತ್ತು, ಪ್ಯಾನ್ ಕೇಕ್ ಖಾಲಿಯಾಗಿದೆ. ಇದು ಮೊಟ್ಟೆ, ಸ್ಕ್ರಾಂಬಲ್ಡ್ ಎಗ್ಸ್, ಮೇಪಲ್ ಸಿರಪ್ ಇಟ್ಟಿದ್ದಾರೆ. So fruit salad, fruits, breads ಎಲ್ಲ ಇದೆ. ಈ ಕಡೆ ಜ್ಯೂಸ್. ಸೊ ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಸರ್ ಹೆಂಗಿತ್ತು ಸರ್ ಬ್ರೇಕ್ಫಾಸ್ಟು?
ತುಂಬಾ ಚೆನ್ನಾಗಿದೆ.
ಅಡ್ಜಸ್ಟ್ ಆಯ್ತಾ?
ಅಡ್ಜಸ್ಟ್ ಆಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಅಡ್ಜಸ್ಟ್ ಆಯ್ತಾ?
ಇಡ್ಲಿ ವಡೆ
ಇಡ್ಲಿ ವಡೆ ಎಲ್ಲ ಇಲ್ಲ,
ಅಡ್ಜಸ್ಟ್ ಮಾಡ್ಕೊಂತ ಇದೀವಿ.
ಮಾಡ್ಕೊಳ್ಳೇಬೇಕು ಇವಾಗ, ಆಪ್ಷನ್ ಇಲ್ಲ ನಮಗೆ.
ಬಂದಿರೋದು 8,000 ಕಿಲೋಮೀಟರ್ ಈಚೆ.
ಬೆಳಗ್ಗೆ ಬೆಳಗ್ಗೆ ನೀವು ಇಂಥವೆಲ್ಲ ಕೊಟ್ಬಿಟ್ಟು ಮಾಡ್ಕೊಂಡ್ರ ಅಂದ್ರೆ ಇನ್ನೇನ್ ಮಾಡೋದು?
ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ತುಂಬಲೇಬೇಕಲ್ಲ, ಹೊಟ್ಟೆ ತುಂಬಲೇಬೇಕಲ್ಲ ಇವಾಗ.
ಆ ಬೆಳಗ್ಗೆ ಮೊಟ್ಟೆ, ನೀನ್ ಅದೇನೋ ಅವು ಬ್ರೆಡ್ ಆಳು ಮುಳು ಕೊಟ್ಬಿಟ್ಟು ಚೆನ್ನಾಗದ ಅಂಕಲ್ ಅಂತ ನಾವ್ ಇನ್ನೇನ್ ಹೇಳೋದು?
ಏನು ಮಾಡೋಕ್ಕಾಗಲ್ಲ ಇವಾಗ. ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದೆ ಅಂತಾನೆ ಹೇಳ್ಬೇಕು ನಾವು.
ಚೆನ್ನಾಗಿದೆ, ನೈಸ್.
ಬಟ್ ಆಕ್ಚುಲಿ ಚೆನ್ನಾಗಿದೆ ಅಂದ್ರೆ ಏನು ಅಂತ ಚೆನ್ನಾಗಿಲ್ಲ ಅನ್ನೋದು ಕಂಪ್ಲೇಂಟ್ ಏನಿಲ್ಲ.
ಆಕ್ಚುಲಿ ಸರ್, ಇದು ಪ್ರೋಟೀನ್ಸ್ ಇದೆಲ್ಲ ಬ್ರೇಕ್ಫಾಸ್ಟು ಇದ್ರ ಪ್ರಕಾರ ಕರೆಕ್ಟ್ ಆಗಿದೆ. ಇದು ನಾವು ತಿನ್ನೋದು ಆಕ್ಚುಲಿ ರಾಂಗ್ ಇದೆ. ಬರೀ ರೈಸ್ ತಿಂತೀವಿ, ಕಾರ್ಬೋಹೈಡ್ರೇಟ್.
ಎಲ್ಲ ಬ್ರೇಕ್ಫಾಸ್ಟ್ ತಿಂತಾ ಇದ್ದಾರೆ. ನಮ್ಮಪ್ಪ ಅದೇನೋ ಪಪ್ಸ್ ತಿನ್ಬಿಟ್ಟು ಕಾಫಿ ಕುಡಿತಾ ಇದ್ದಾರೆ. ಬ್ರೂ ಕಾಫಿ ತರಬೇಕಿತ್ತೆ.
ಮಾರ್ನಿಂಗ್ ಡೇ 2 ಅಂದರೆ ಟ್ರಾವೆಲ್ ಆಯಿತು. ಇವತ್ತು ಡೇ 1 ಅಂತಲೇ ಲೆಕ್ಕ ಇಟ್ಕೊಳ್ಳಿ. ಸೊ ಇವತ್ತು Paris ಟೂರ್ ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ. ಫುಲ್ ಸಿಟಿ ಆಫ್ ಲವ್ ಅಲ್ಲ, ಅದಕ್ಕೆ ನಾನು ರೆಡ್ ಹಾಕೊಂಡಿದ್ದೀನಿ, ನಮ್ಮಪ್ಪ ಪಿಂಕ್ ಹಾಕೊಂಡಿದ್ದಾರೆ.
ಬೀಗ ಕೊಡಿ.
ಸೊ ನಾವು ಇವಾಗ ಟೂರ್ ಹೊಡಿಯೋದಕ್ಕೆ ಹೋಗ್ತಾ ಇದ್ದೀವಿ, ಟ್ರಿಪ್ ಮಾಡೋದಕ್ಕೆ. ಸೊ ಇವತ್ತು ಫುಲ್ ಡೇ Paris ನ ಎಕ್ಸ್ಪ್ಲೋರ್ ಮಾಡೋಣ. ಸೊ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನಂತರ ಫುಲ್ ಯುರೋಪ್ನ ಟ್ರಿಪ್ ಹೊಡಿಯೋಣ. ಹೆಂಗಿದೆ
Day 2 ready for sightseeing Paris.
ಅಲ್ಲಿ ನೋಡಿ ನಮ್ಮ ಅಪ್ಪನ ಬಟ್ಟೆನ, ಫುಲ್ ಜಾಕೆಟು, ಶೂಸು.
ಚಳಿ 21 ಡಿಗ್ರಿ ಇದೆ, ಚಳಿ ಇರ್ತದೆ ಇಲ್ಲಿ.
ಹಾಂ, ಸರಿಯಾಗಿ ಚಳಿ ಇದೆ. ವಾಕಿಂಗ್ ಮಾಡಿ.
ಕಿವಿಗೆ ಹತ್ತಿಕೊಂಬೇಕಿತ್ತು.
ಅಲ್ಲಿ ಮುಂದೆ ಹೋದ್ರೆ ಅಲ್ಲೊಂದು ಏನೋ ಕೋರ್ಟ್ ಏನೋ ಇದೆ. ನಾವು ನೆನ್ನೆ ಅಲ್ಲಿ ತನಕ ಹೋಗಿದ್ವಿ, ಫುಲ್ ಕಾರ್ನರ್ ತನಕ. ಸೊ ಇವಾಗ ನಾವು Paris ಟೂರ್ ಹೊರಟಿದೀವಿ. ಎಲ್ಲ ಬಸ್ ಹತ್ತಾ ಇದೀವಿ. ಆಶಾ ಅವರೇ, ನಾನು ಫಸ್ಟ್ ವ್ಲಾಗ್ ಬಿಟ್ಟಿದ್ರಲ್ಲಿ ಆಲ್ರೆಡಿ ತುಂಬಾ ಬೇಡಿಕೆಗಳು ಬರ್ತಾ ಇದೆ.
ಏನಂತ?
ಆಶಾ ಅವ್ರನ್ನ ಮೀಟ್ ಮಾಡಿದ್ರಿ, ನಾವು ಅವ್ರ ಯೂತ್ ಫ್ಯಾನು ಅಂತ ಆಲ್ರೆಡಿ ಕಮೆಂಟ್ಸ್ ಬೀಳ್ತಾ ಇದೆ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ತುಂಬಾನೇ ಖುಷಿ ಆಯ್ತು ಸ್ವಾತಿ ಜಾಯ್ನ್ ಆಗಿರೋದು. ಓಕೆ, ಒಂದ್ ಸೆಕೆಂಡ್.
ಓಕೆ, ಸೊ ಇವಾಗ ಹೊರಡ್ತಿದೀವಿ. So Paris tour, let's go.
So here in the country, in this particular city, because it's very central to the whole of France, they have 4 or 5 different stations.
Biggest railway station, train station.
So you have something known as Gare du Nord, which is
Yes, so ಇವಾಗ ನಾವು ಒಂದು ಜಾಗಕ್ಕೆ ಹೋಗ್ತಾ ಇದೀವಿ. Paris ಅಲ್ಲಿ ನಿಮ್ಗೆ Perfume ಫೇಮಸ್. ಹೆಂಗೆ ನಿಮ್ಗೆ ಲಕ್ಸುರಿ ಸ್ಟೋರ್ಸ್ಗಳು ಮತ್ತೆ ಲಕ್ಸುರಿ ಐಟಮ್ಸ್ಗಳು, ಅಂದ್ರೆ ಸಿಟಿ ಆಫ್ ಫ್ಯಾಷನ್ ಅಲ್ವಾ ಇದು. ಸೊ ಹೆಂಗೆ ಈಗ ನೀವು ಈ ಇದೆಲ್ಲ ನೋಡ್ತಾ ಇರ್ತೀರಾ, ಹಾಲಿವುಡ್ ಅವರು ಬಾಲಿವುಡ್ ಅವರೆಲ್ಲ ಜಾಸ್ತಿ Paris ಅಲ್ಲಿ ಇರ್ತಾರೆ, ದೀಪಿಕಾ ಪಡ್ಕೋಣೆ ಅವರು, ಯಾಕಂದ್ರೆ ಇದು city of fashion and love ಅಲ್ವಾ. ಸೊ ಇಲ್ಲೇನ್ ಫೇಮಸ್ ಅಂತ ಹೇಳಿದ್ರೆ ನಿಮ್ಗೆ ಯಾವ ರೀತಿ ಎಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ಗಳು ಇಲ್ಲಿದಾವೆ, ಅದೇ ರೀತಿ ಪರ್ಫ್ಯೂಮ್ಸ್ಗಳು ತುಂಬಾನೇ ಫೇಮಸ್ ಈ ಒಂದು ದೇಶದಲ್ಲಿ. ಸೊ ಒಂದು Perfume ಫ್ಯಾಕ್ಟ್ರಿಗೆ ಹೋಗ್ತಾ ಇದೀವಿ. ಸೊ Perfume ಫ್ಯಾಕ್ಟ್ರಿನ ಎಕ್ಸ್ಪ್ಲೋರ್ ಮಾಡೋಣ. ಅದಾದ್ಮೇಲೆ Paris ಬಗ್ಗೆ ಒಂದಷ್ಟು ವಿಶೇಷತೆಗಳಿದಾವೆ, ಅದನ್ನು ನಾನು ಹೇಳ್ತೀನಿ ಒಂದೊಂದಾಗಿ. ಸೊ ಇವಾಗ ನಾವು first perfume store, perfume manufacture ಮಾಡೋದು ಜಾಗಕ್ಕೆ ಹೋಗ್ತಾ ಇದೀವಿ. ಪರ್ಫ್ಯೂಮ್ಸ್ ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಆಮೇಲೆ ಏನೇನೆಲ್ಲ ಇರುತ್ತೆ ಎಲ್ಲ ನೋಡೋಣ. ತಗೊಳ್ಳೋದೆಲ್ಲ ಸೀನ್ ಇಲ್ಲ, ನಮ್ದೇನಿದ್ರು ಗೊತ್ತಲ್ಲ ನಾವೆಲ್ಲಿ ತಗೋತೀವಿ ಅಂತ, ಬರೀ ನೋಡೋದು, ವಾಸನೆ ತಕೊಂಡ್ ಬರೋದು.
ನೋಡೋದಷ್ಟೇ.
ಏನಂತೀರಾ ಸರ್, ನಾವೊಂಚೂರು ಹೊಡ್ಕೊಂಬಂದ್ಬಿಡೋಣ, ಸಂಜೆ ತನಕ ಆಚೆ ಇರ್ಬೇಕಲ್ಲ ನಾವು ಅಷ್ಟೇ, ಮೈ ತುಂಬ ಹೊಡ್ಕೊಂಬಿಡೋದು ಅಷ್ಟೇ.
ಹಾ ಹಾ, ಫ್ರೀ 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 ಟೆಸ್ಟಿಂಗ್.
ಇವಾಗ ಮಾಲ್ಗೆ ಹೋದ್ರೆ ಅದೇ ತಾನೇ ಟೆಸ್ಟ್ ಟೆಸ್ಟ್ ಅಂದ್ಬಿಟ್ಟು ಬಟ್ಟೆಗೆಲ್ಲ ಹೊಡ್ಕೊಂಬಂದ್ಬಿಡ್ತೀವಲ್ಲ ಹಂಗೆ ಅಷ್ಟೇ. ಸೊ ಇವಾಗ ಹೋಗ್ತಾ ಇದೀವಿ Perfume ಫ್ಯಾಕ್ಟ್ರಿಗೆ, ಬನ್ನಿ
ಸ್ನಾನ ಮಾಡ್ತಿಲ್ವಂತಲ್ಲ, ಅದೇ ಅಂತ ಮುಂಚೆ.
ಸರ್. ಸಾಬ್ರು ಅದೇ ಸರ್, ಇವಾಗ್ಲೂ ಅದೇ ಮಾಡೋದು ಸರ್, ಸ್ನಾನ ಮಾಡೋದೇ ಸೆಂಟ್ ಹಾಕೊಂಡು ಹೊಂಟೋಯ್ತಾರೆ ಅವ್ರುಗಳು.
ಈಗಲೂ ಅದೇನೆ. ಆಫ್ ಮಾಡಿದ್ದೀರಲ್ಲ.
ನೋಡಿ ಫುಲ್ ಟೀಮು ಅವರು ನಮಗೆ ಗೈಡ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಇನ್ನೊಂದು ವಿಚಾರ ಏನು ಅಂದರೆ, ಅವರು ಪ್ರತಿಯೊಂದು ವಿಚಾರನೂ ಒಂದು ಜಾಗಕ್ಕೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ನಮಗೆ ಅರ್ಥ ಆಗಬೇಕಲ್ವಾ, ನಿಮಗೆ ಎಕ್ಸ್ಪ್ಲೈನ್ ಮಾಡೋಕೆ ನಮ್ಗೆ ಅವ್ರು ಅರ್ಥ ಮಾಡ್ಸಿದ್ರೆ ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನಮ್ಮ ಟೂರ್ ಗೈಡು ಇಂಗ್ಲೀಷಲ್ಲಿ, ಇಂಡಿಯನ್ನು ಬಟ್ ಇಂಗ್ಲೀಷಲ್ಲಿ ಗೈಡ್ ಮಾಡ್ತಾ ಇದ್ದಾರೆ. ಆಶಾ ಅವರು ನಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾರೆ. ಸೊ ಫುಲ್ ಟೀಮ್ ನೋಡಿ, 44 ಜನ ಟೀಮು ಹೋಗ್ತಾ ಇದ್ದೀವಿ ಪರ್ಫ್ಯೂಮಿಗೆ. ಸೊ Perfume ಸ್ಟೋರಲ್ಲಿದ್ದೀವಿ ನಾವು. ಸೊ ನೋಡಿ ಪರ್ಫ್ಯೂಮ್ಸ್. ಏನಪ್ಪ ಸ್ನಾನ ಮಾಡಿದ್ಯಾ? ಸೆಂಟ್ ಹಾಕೋತ್ಯಾ?
ಸಾಬ್ರ ಸಾಬ್ರ ನಾವು ಕಣಕ್ಕೆ.
ಸ್ನಾನ ಮಾಡಿಲ್ಲ ಅಂದ್ರೆ ಸೆಂಟ್ ಹಾಕಂದಾರ ಸಾಬ್ರು. ಹ್ಞೂ. ಸೊ ಹಿಸ್ಟ್ರಿ ಇದೆ. ಹಿಸ್ಟ್ರಿ ಏನು ಅಂತ ಹೇಳ್ತೀನಿ. ಈ ಒಂದು ದೇಶದಲ್ಲಿ ಇದ್ದಿದ್ದಂಥ ರಾಜರು ಯಾರು, ಈ ಫ್ರೆಂಚ್ ದೇಶದ ರಾಜರು ಯಾರಿದ್ರು, ಈ ರಾಜರು ಸ್ನಾನ ಮಾಡ್ತಾ ಇರ್ಲಿಲ್ವಂತೆ. ಸ್ನಾನ ಮಾಡದೆ ಇಲ್ದಿರೋ ಕಾರಣ ಅವರು ಪರ್ಫ್ಯೂಮ್ನ ಕಂಡುಹಿಡಿದ್ರಂತೆ. ಸೊ ಸ್ನಾನ ಮಾಡಲ್ವಲ್ಲ, Perfume ಮಾಡ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಪರ್ಫ್ಯೂಮ್ನ ಕಂಡುಹಿಡಿದ್ರು. ಈ ಒಂದು Paris ಟೌನಲ್ಲಿ ನಮಗೆ, ಅಂದರೆ ಈ ಒಂದು ಫ್ರಾನ್ಸಲ್ಲಿ ಗ್ರಾಸ್ ಅನ್ನೋ ಒಂದು ಊರಿದೆ. ಈ ಗ್ರಾಸ್ ಅನ್ನೋ ಊರಲ್ಲಿ ಪರ್ಫ್ಯೂಮ್ನ ಮ್ಯಾನುಫ್ಯಾಕ್ಚರ್ ಮಾಡೋದು ಹೆಂಗೆ ಅಂತಂದ್ರೆ, Perfume ಬಂದಿದೆ ಇಲ್ಲಿಂದ ಅಲ್ವಾ. ಸೊ ಈ ಅರೇಬಿಕ್ಕು ಅದು ಇದು ಹೋದ್ರು ನಿಮ್ಗೆ ಅಲ್ಲಿ ಪರ್ಫ್ಯೂಮ್ಗಳು ಸಿಗುತ್ತೆ. ಬಟ್ ಈ ಒಂದು ಫ್ಯಾಷನ್ ಇದರಲ್ಲಿ ಫ್ರಾನ್ಸ್ ರಾಜರು ಸ್ನಾನ ಮಾಡದೆ ಇಲ್ದಿರೋ ಕಾರಣ ಪರ್ಫ್ಯೂಮ್ನ ಕಂಡುಹಿಡಿದಿದ್ದಾರೆ. ಗ್ರಾಸ್ ಅನ್ನೋ ಒಂದು ಚಿಕ್ಕ ಹಳ್ಳಿಯಲ್ಲಿ ಈ ಒಂದು ಪರ್ಫ್ಯೂಮ್ನ ಇವರು ಕಂಡುಹಿಡಿದಿದ್ದು. ಅದಾದ್ಮೇಲೆ ಇದು ಆಲ್ ಓವರ್ ವರ್ಲ್ಡ್ ಸ್ಪ್ರೆಡ್ ಆಗಿದೆ. ಸೊ ಇವಾಗ Perfume ಫ್ಯಾಕ್ಟ್ರಿಗೆ ಹೋಗಿದ್ದೀವಿ. Perfume ಫ್ಯಾಕ್ಟ್ರಿ ಒಳಗೆ ತೋರಿಸ್ತೀನಿ ನಾನು ಯಾವ ರೀತಿ ಇರುತ್ತೆ ಅಂತ. ಸೊ ಇಲ್ಲಿ ಕಂಪ್ಲೀಟ್ ಹೆಂಗೆ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಹಾಕಿದ್ದಾರೆ. ಆರ್ಕಿಟೆಕ್ಚರು, Perfume ಯಾವ ರೀತಿ ಬಂತು ಏನೋ ಆರ್ಕಿಟೆಕ್ಚರ್ಸ್ ಎಲ್ಲ ಹಾಕೋರು ಇಲ್ಲಿ. ನೈಸ್. ಅಯ್ಯೋ, Perfume ಫ್ಯಾಕ್ಟ್ರಿ ಒಳಗೆ ಎಲ್ಲ ಕಡೆ ವಿಡಿಯೋ ಮಾಡೋಕ್ಕೆ ಪರ್ಮಿಟ್ ಇಲ್ಲ. ಸೊ ಇದೆಲ್ಲ ಹಿಸ್ಟ್ರಿ ತೋರಿಸ್ತಾ ಇದ್ದಾರೆ, Perfume ಹೆಂಗೆ ಬಂತು ಅಂತ ತೋರಿಸ್ತಾ ಇದ್ದಾರೆ. ನೋಡಿ, ಗ್ಯಾಪಲ್ಲಿ ಮಾಡ್ತಾ ಇದ್ದೀನಿ. ಓಕೆ, ಸೊ ನೋಡಿ, 1910ರಿಂದ 2000 ಎಷ್ಟು ಎಲ್ಲ ನೋಡಿದ್ರೆ 2015ರವರೆಗೂ ಹಾಕಿದ್ದಾರೆ ಇಲ್ಲಿ ಪ್ರೋಸೆಸ್ಸು, Perfume ಪ್ರೋಸೆಸ್. ಸೊ ಇಲ್ಲಿ ಪರ್ಫ್ಯೂಮ್ಸ್ ಹೇಳ್ತೀನಿ ಆಮೇಲೆ ಆಚೆ ಹೋದ್ಮೇಲೆ ಇದೆಲ್ಲ ಏನೇನು ಕತೆ ಅಂತ ಫುಲ್ ಮ್ಯಾಟ್ರ್ ಇದೆ. ಇದೆಲ್ಲ ನೋಡಿ ಹೆಂಗಿದೆ
ಮೈಸೂರು ಸ್ಯಾಂಡ್ಲ್ ಸೋಪ್ ಮುಂದೆ ಇದು ಯಾವ್ದು ಇದು ಕಿತ್ತೋಗಿರೋದು
ಅಲ್ವಾ. Perfume ಏನು ವರ್ಲ್ಡಲ್ಲಿ ಇದೆ Perfume ಸೆಂಟ್ರು.
ಅವನು ಹೇಳ್ತಿದ್ದ, ಅವನು ಹೇಳ್ತಿದ್ದ ಡಬಲ್ ಬೆಡ್ ಶೇರಿಂಗಲ್ಲಿ ಯಾವ Perfume ಸಿಂಗಲ್ ಅದೇ ಹೇಳ್ತಾ ಇದ್ದಿದ್ದ ಅವನು.
ಅದೇ ಅದೇ ಅದೇನೇ ಹೇಳ್ತಿರೋದು ಅವನು, ಅದೇ ಹೇಳೋದವನು. ಇದೆಲ್ಲ ವಿಚಿತ್ರವಾಗಿರೋ Perfume, ಒಂದೊಂದು ಒಕೇಶನ್ಗೆ ಒಂದೊಂದು ಪರ್ಫ್ಯೂಮ್ಸ್ ಇದೆ, ಹೇಳ್ತೀನಿ ನಾನು. ಸೊ ಇದು ಫುಲ್ Perfume ಸ್ಟೋರು ನೋಡ್ಬೋದು ನೀವು. ಇಲ್ಲಿ ಟ್ರಯಲ್ ಮಾಡ್ಬೋದು, ಪ್ಲಸ್ ತಗೋಬೋದು. ಬಟ್ ಹೆಂಗೆ? ಸೊ ಇದು ಫುಲ್ ಶಾಪಿಂಗು ಪ್ಲಸ್ ಟ್ರಯಲ್ಲು ಎಲ್ಲ ಮಾಡ್ಬೋದು. ಬರೀ ಪರ್ಫ್ಯೂಮ್ಸ್ ಮಾತ್ರ ಅಲ್ಲ, ಕೆಲವು ಕ್ರೀಮ್ಸು, ಸೋಪು ಎಲ್ಲ ಇದೆ. ಸೊ ಇದು ವರ್ಲ್ಡಲ್ಲಿ ಪರ್ಫ್ಯೂಮ್ದು ಸೆಂಟರ್ ಇದೇನೆ. ಅಂದರೆ ಗ್ರಾಸ್ ಅನ್ನೋ ಊರಲ್ಲಿ ಮಾಡೋದು ಅಂತ ಹೇಳದ್ನಲ್ಲ. ಸೊ ವರ್ಲ್ಡಲ್ಲಿ Perfume ಶುರುವಾಗಿದೆ ಗ್ರಾಸ್ ಅನ್ನೋ ಊರಲ್ಲಿ. ಸೊ ನಾವೆಲ್ಲ ಅನ್ಕೋತೀವಿ ಮುಸ್ಲಿಮ್ಸ್ ಕಂಟ್ರೀಸ್, ಅರಬ್ ಕಂಟ್ರೀಸ್ ಅಂತ, ಬಟ್ ಅಲ್ಲ, Paris.
ಓಕೆ, ಸೊ ಬಟ್ ಏನಂದ್ರೆ ಎಲ್ಲ ಕಾಸ್ಟ್ಲಿ. ಇದ್ರದ್ದು ಒಳ್ಳೆ ಮ್ಯಾಟ್ರ್ ಇದೆ, ಆಚೆ ಹೇಳ್ತೀನಿ, ನೀನು ಮಾತಾಡೋದು ಬೇಡ.
ಈ ತರನು ಇದೆ ಪ್ರಪಂಚದಲ್ಲಿ ಅಂತ.
ಹಾ.
ಹೆಂಗನ್ನಿಸ್ತು?
ಸೂಪರ್, ತುಂಬಾ ಚೆನ್ನಾಗಿದೆ.
ತಗೊಂತೀರಾ ಯಾವ್ದಾದ್ರು Perfume?
ತಗೊಳಲ್ಲ, ನೋಡ್ಲಿಕ್ಕೆ ಅಷ್ಟೇ. ನಮ್ಮ ಮೈಸೂರು ಸ್ಯಾಂಡಲ್ ಮುಂದೆ ಯಾವ್ದು ಇಲ್ಲ.
ಅಲ್ವಾ? ಎಲ್ಲರೂ ಅದೇ ಡೈಲಾಗ್ ಹೊಡಿತಾ ಇದ್ದೀರಲ್ಲ ಅವಾಗಿಂದ. ಸರ್ ನಿಮ್ಗೆ ಹೆಂಗ ಅನಿಸ್ತು?
ಅಯ್ಯಪ್ಪ, ಚೆನ್ನಾಗೈತೆ, ನೋಡಿ ಖುಷಿ ಪಡ್ಬೇಕು, ತಗೊಳಕ್ಕಾಗಲ್ಲ.
ಬಟ್ ತುಂಬಾ ಚೆನ್ನಾಗಿದೆ.
ಅಲ್ವಾ?
ಓ, ಈ ತರನೂ ಇದೆಯಾ ಅಂತ ಎಂಜಾಯ್ ಮಾಡ್ಬೇಕು.
ಒಂದು ಎಕ್ಸ್ಪೀರಿಯನ್ಸ್.
ಹೌದು.
ಹೇಳ್ಬೇಕಂತ ಹೇಳ್ರಿ.
ಶಿವಾಜಿನಗರ ಹೋದ್ರೆ 20 ರೂಪಾಯಿ ಬರ್ತದೆ.
ಸುಮ್ಮನೆ ನೀವು ಶಿವಾಜಿನಗರ್ಗೆ ಹೋಗ್ಬಿಟ್ರೆ ನೀವು ಅಲ್ಲಿ ನಿಂತ್ಕೊಳ್ಳೋಕೆ ಆಗಲ್ಲ.
ಶಿವಾಜಿನಗರಕ್ಕೆ ಹೋಗ್ಬಿಟ್ರೆ
ಶುಕ್ರವಾರ ಹೋಗ್ಬಿಟ್ರೆ
ಅಲ್ಲ, ಅದೇ Perfume ವಾಸನೆ 3 ದಿನ ಸ್ನಾನ ಮಾಡಿದ್ರು ಹೋಗಲ್ಲ Perfume ಅದು
ಹೋಗಲ್ಲ ಅವರು. ವರ್ಷಕ್ಕೆ ಒಂದ್ಸತಿ ಅವ್ರು ಸ್ನಾನ ಮಾಡಿದ್ರು ಅದೇನು.
ಅಲ್ವಾ? ಇದು ಚಿಕ್ಕದು 10 ಯೂರೋಸ್ ಇಂದ ಶುರುವಾಗುತ್ತೆ. ದೊಡ್ಡದು ಬೇಕಂದ್ರೆ 42 ಯೂರೋಸ್ ಅಂದ್ರೆ 100 ml. So ನಿಮ್ಗೆ ಡಿಫ್ರೆಂಟ್ ಇದ್ರ ಮೇಲೆ ಡಿಫ್ರೆಂಟ್ ಸೆಲೆಕ್ಷನ್ ಮೇಲೆ ಪ್ರೈಸಸ್ ಹೋಗುತ್ತೆ. ಸೊ ನೋಡಿ, ನಮ್ಮ ಸರ್ ಎಲ್ಲ ಹೇಳ್ತಾವ್ರೆ ಶಿವಾಜಿನಗರ್ ಸೆಂಟ್ ಮುಂದೆ ಯಾವ್ದು ಇಲ್ಲ ಅಂತವ್ರು ಅವರು. Paris main perfume heart of world ಇದು. ಛೇ, ನಮ್ಮ ಶಿವಾಜಿನಗರ ಬೆಸ್ಟ್ ಅಂದ್ಬಿಟ್ರಲ್ಲ. ಸೊ ಇವಾಗ ಈ ಪರ್ಫ್ಯೂಮ್ದು ಮ್ಯಾಟರ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇಲ್ಲಿ ನಿಮಗೆ ಫಸ್ಟ್ ಒನ್ ಏನು ಕಾಣಿಸ್ತಾ ಇದೆಯಲ್ಲ, ಇದೇನು ಗೊತ್ತಾ? ಇದು ನಿಮಗೆ ಮಾಮೂಲಿ ಹಾಕೊಳ್ಳೋಕೆ ಏನದು ಬೆಲ್ಲ ದಿ ನುಟ್ಟಿ ಅಂತ ಒಂದು ಐತಿ ನೋಡಿ, ಅದು ಡೈಲಿ ವೇರ್ಗೆ. ನೆಕ್ಸ್ಟು ಇಥಿಯೋಲ್ ಅಂತ ಇದೆಯಲ್ಲ, ಅದೇನೋ ಗೊತ್ತಾ? ರಾತ್ರಿ ಹೊತ್ತು ಹಾಕೊಳ್ಳೋಕ್ಕೆ. ಏನಕ್ಕೆ ಅದಕ್ಕೆ ಅವನು ಡೈರೆಕ್ಟಾಗಿ ಹೇಳ್ಬಿಟ್ಟ ಹೇಳ್ಬೇಕಾದ್ರೆ, ಸೊ ಮಲಿಕೊಳ್ಳೋ ಟೈಮಲ್ಲಿ ಹಾಕೊಳ್ಳೋದು ಅಂತ ಹೇಳ್ದ, ಸರಿನಾ? ಆಮೇಲೆ ಇದು ಬೆಲ್ಲಿ ಚೆರಿ ಅಂತ ಐತಲ್ಲ, ಅದು ಇಬ್ರು ಮಲಿಕೋಬೇಕಾದ್ರೆ ಹಾಕೊಳ್ಳೋದಂತೆ. ಆಮೇಲೆ ಈ ಕಡೆ ಫ್ರೀ ಲವ್, ಅದು ಮೆನ್ಸ್ ಬೆಸ್ಟ್ ಕಲೆಕ್ಷನ್ ಈ ವರ್ಷದ್ದು. ಈ ಕಡೆ ನಿಮಗೆ ಜಸ್ಟಿನ್ ಅನ್ ಬಿಸೇರ್, ಅದು ವುಮೆನ್ಸ್ ಬೆಸ್ಟ್ ಕಲೆಕ್ಷನ್ನು. ಸೊ ಇದಿಷ್ಟು ಮ್ಯಾಟರು ಅವನು ನಮಗೆ ಒಳಗಡೆ ಹೇಳಿದ್ದು. ಸೊ ಇಷ್ಟು ಪರ್ಫ್ಯೂಮು ಒಂದೊಂದಕ್ಕೆ ಒಂದೊಂದು ಥರ, ಮಲಿಕೊಳ್ಳೋಕ್ಕೂ ಅದೇ, ಕಕ್ಕ ಮಾಡೋದ್ಮೇಲೂ ಅದೇ, ಎಲ್ಲದಕ್ಕೂ ಅದೇ perfume. So the world perfume ಏನೇ ಇದ್ರು the heart of ಪ್ಯಾರಿಸಲ್ಲೇ ನಿಮ್ಗೆ ಇನ್ವೈಟ್ ಆಗಿದ್ದು the gross ಅನ್ನೋ ಒಂದು ಊರಲ್ಲಿ ಅಂತ ಹೇಳದ್ನಲ್ಲ. So this is the one, ನೀವು ಎಕ್ಸ್ಪ್ಲೋರ್ ಮಾಡ್ಕೋಬೋದು ಇಲ್ಲಿ ಬಂದು. ಸೊ Perfume ಫ್ಯಾಕ್ಟ್ರಿಗಳು ಈ ಥರ ನಿಮ್ಗೆ ತುಂಬ ಇರುತ್ತೆ ಪ್ಯಾರಿಸಲ್ಲಿ, ಮಾಡ್ಬೋದು ಆರಾಮಾಗಿ.
ಸ್ಟಿಕ್ಕರ್ ಅಂಟಿಸ್ಬಿಟ್ಟೆ ಅಲ್ಲಿ.
ನಂದು ಕಿತ್ತು ಮತ್ತೆ. ಸೊ ಇದು Perfume ಫ್ಯಾಕ್ಟ್ರಿಯ ಒಂದು ಕತೆ. ಸೊ ನಿಮಗೆ ನಾನು ನೆಕ್ಸ್ಟ್ ಹಾಫಲ್ಲಿ ಇದು Perfume ಬಗ್ಗೆ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿರೋದು. ಸೊ ನಿಮಗೆ ನಾನು ಹೇಳ್ದಂಗೆ ಫ್ಯಾಷನ್ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, Paris ಲ್ಲಿ ಇದೆ ಫೇಮಸ್ಸು. ನೆಕ್ಸ್ಟ್ ಹಾಫಲ್ಲಿ ಆ್ಯಕ್ಚುಯಲ್ ಪ್ಯಾರಿಸಿನ ಅಟ್ರಾಕ್ಷನ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ಪಾರ್ಟಲ್ಲಿ ತೋರಿಸ್ತೀನಿ, ಯಾಕಂದರೆ ಒಂದೇ ಪಾರ್ಟಲ್ಲಿ ತೋರಿಸಿದ್ರೆ ನಿಮಗೂ ಅದು ಲಾಗಿ ಅನಿಸುತ್ತೆ. ಸೊ ನಾನು ಅದನ್ನು ಸ್ಪ್ಲಿಟ್ ಮಾಡ್ತೀನಿ. ಸ್ಪ್ಲಿಟ್ ಮಾಡಿ ನಿಮಗೆ ನೆಕ್ಸ್ಟ್ ಪಾರ್ಟಲ್ಲಿ ನಾನು ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ ಮತ್ತೊಂದು ಜಾಗ ತೋರಿಸ್ತೀನಿ. ಸೊ ನೆಕ್ಸ್ಟ್ ಪಾರ್ಟ್ನ ಮಿಸ್ ಮಾಡಬೇಡಿ, ನೋಡ್ತಾ ಇರಿ. ಸೊ ಅದಕ್ಕಿಂತ ಮುಂಚೆ ಈ ಬಿಲ್ಡಿಂಗ್ಸ್ಗಳ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ ನೋಡಿ.
ಸೊ ನೀವು ಬಿಲ್ಡಿಂಗ್ಸ್ಗಳ ಬಗ್ಗೆ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫ್ರೆಂಚ್ ಕಾಲೋನಿ ಅಥವಾ ಫ್ರೆಂಚ್ ಬಾಲ್ಕನಿ ಅಂತ ಏನು ಕರೀತಾರೆ ನೋಡಿ, ಇದು ಫ್ರೆಂಚ್ ಬಾಲ್ಕನಿ. ಬಾಲ್ಕನಿ ತುಂಬ ಚಿಕ್ಕ ಸೈಜ್ ಇರ್ತವೆ. ಸೊ ಇದಕ್ಕೆ ಫ್ರೆಂಚ್ ಬಾಲ್ಕನಿ ಅಂತ ಹೇಳ್ತಾರೆ. ಪುಟಾಣಿ ಬಾಲ್ಕನೀಸ್ ಇರುತ್ತೆ. ಆಮೇಲೆ ಇಡೀ ಒಂದು ನಮಗೆ ಫ್ರಾನ್ಸಲ್ಲಿ ಏನು ಕಾಣಿಸ್ತು ಅಂದರೆ ಬಿಲ್ಡಿಂಗ್ ಕಲರ್ಸು ಸೇಮ್ ಇದಾವೆ ಆ್ಯಂಡ್ ವೆರಿ ಓಲ್ಡ್ ಬಿಲ್ಡಿಂಗ್ಸ್ಗಳು, ಓಕೆನಾ? ತುಂಬ ಅಂದರೆ ತುಂಬ ಹಳೆ ಬಿಲ್ಡಿಂಗ್ಸ್ಗಳು. ಸೊ ಕಲರು ಒಂದೇ ಥರ ಇರುತ್ತೆ, ಆರ್ಕಿಟೆಕ್ಚರ್ ಒಂದೇ ಥರ ಇರುತ್ತೆ, ಒಂದೇ ಕಲರ್ ಕಟ್ಟಿರ್ತಾರೆ. ಸೊ ಈ ರೀತಿ ನಮಗೆ ಸೆಟಪ್ಪು ಫ್ರಾನ್ಸಲ್ಲಿ ಎಲ್ಲ ಯೂನಿಫಾರ್ಮಿಟಿಯಾಗಿ ಕಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತ ಅಂದರೆ ತುಂಬ ಚಿಕ್ಕ ರೋಡ್ಸ್ಗಳು, ಓಕೆನಾ? ತುಂಬ ಚಿಕ್ಕ ಕಾಂಟಿನೆಂಟು ಯುರೋಪು. ನಿಮಗೆ ದೊಡ್ಡದು ಅಂತ ಅನ್ಸ್ಬೋದು, ಬಟ್ ಇವಾಗ ನಾವು ಮೂವ್ಮೆಂಟ್ ಹಾಕ್ತಾ ಇದೀವಲ್ಲ, ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕ ರೋಡು, ಇಷ್ಟಿಷ್ಟು ಪುಟ್ ಪುಟಾಣಿ ರೋಡ್ಗಳಲ್ಲಿ ನಾವು ಓಡಾಡಬೇಕಾಗುತ್ತೆ. ತುಂಬ ಚಿಕ್ಕ ಜಾಗ, ಬಟ್ ಯಾ ಬಸ್ಸಸ್ಗಳೆಲ್ಲ ಮೂವ್ ಆಗುತ್ತೆ, ಟ್ರಾಫಿಕ್ ಸಿಗ್ನಲ್ಸ್ಗಳ ರೂಲ್ಸ್ ಬೇರೆ ಇರುತ್ತೆ, ಎಲ್ಲ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಒಂದಷ್ಟು ವಿಚಾರಗಳು. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಬಿಲ್ಡಿಂಗ್ಸ್ಗಳು, ಎಲ್ಲ ಒಂದೇ ಥರ ಯೂನಿಫಾರ್ಮಿಟಿ, ಬಾಲ್ಕನಿ, ಚಿಕ್ಕ ಚಿಕ್ಕ ಬಾಲ್ಕನಿ ಸ್ಪೇಸಸ್ಸು. ಸೊ ಇದು ನಾವಿರುವಂಥ ಒಂದಿದು. ಇಲ್ಲಿ ಯಾವುದೋ ಒಂದು ಥಿಯೇಟರ್ ಕೂಡ ಕಾಣಿಸ್ತಾ ಇದೆ ನೋಡಿ ನಮಗೆ. ಸೊ ನೆಕ್ಸ್ಟ್ ಇನ್ನ ಸೆಕೆಂಡ್ ಹಾಫು ಕಾಯ್ತಾ ಇರಿ, ಮಾಡ್ತೀನಿ ವಿಡಿಯೋಸ್. ಏನಪ್ಪ
ಯಾರೋ ಮಚ್ಚ ಬಾಲ್ಕನಿಲಿ ಸೂರ್ಯ ನಮಸ್ಕಾರ ಮಾಡ್ತಾವನೆ ನೋಡಿ.
ಎಲ್ಲವನಪ್ಪ?
ಇಲ್ಲಿ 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 ಇಲ್ಲಿ.
ಓ ಇಲ್ಲಿ ನಮ್ಮಪ್ಪ ಎಲ್ಲಿ ಝೂಮ್ ಹಾಕೋರೆ, ಅವ್ನ ಮೈ ಮುರಿತಾ ಇರೋದಕ್ಕೆ ಇಲ್ಲಿಂದ ಆಯಿ ಮಚ್ಚ ಅಂತೆ. ರೋಡಲ್ಲಿ ಫುಟ್ಪಾತ್ನ ಯಾವ ಥರ ವಾಶ್ ಮಾಡ್ತಾ ಇದಾರೆ ನೋಡಿ. ಎಷ್ಟ್ ಸಖತ್ತಾಗಿ ವಾಷಿಂಗ್ ಮಾಡ್ತಾವ್ರೆ, ಯಾರಿಗೂ ಡಿಸ್ಟರ್ಬೆನ್ಸ್ ಇರಲ್ಲ, ಏನಿರಲ್ಲ, ಸಖತ್ತಾಗಿ ವಾಷಿಂಗು. ಇಲ್ಲಿ ನೋಡಿ, ಈ ದೇಶದಲ್ಲಿ ಆರನ್ ಗಿರನ್ ಹೊಡೆದ್ರೆ ಮೆಟ್ಟಲ್ ಹೊಡೆದ್ಬಿಡ್ತಾರೆ. ಡೀಸೆಂಟಾಗಿ ಲೈನಲ್ಲಿ ನಿಂತ್ಕೊಬೇಕು. ಆರನ್ ಗಿರನ್ ಹೊಡೆದ್ರೆ ಇಲ್ಲಿ ಪ್ರಾಬ್ಲಮ್ಮು. ಜೊತೆಗೆ ತುಂಬ ಎಮರ್ಜೆನ್ಸಿ ಇದೆ ಅಂದರೆ ಮಾತ್ರ ಆರನ್ ಹೊಡಿಬೇಕಂತೆ. ಈ ಗಾಡಿ ಮೂವ್ ಆಗೋ ತನಕ ಎಲ್ಲರೂ ನಿಂತಿರಬೇಕು, ಇದನ್ನು ಓವರ್ಟೇಕ್ ಮಾಡಂಗಿಲ್ಲ, ಎಲ್ಲ ಡಿಸಿಪ್ಲಿನ್ ಫಾಲೋ ಮಾಡಬೇಕು. ನಮ್ಮ ದೇಶ ಈ ಥರ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಡೆವಲಪ್ಡ್ ಕಂಟ್ರಿ ಆಗಿ ಸಖತ್ತಾಗಿ ಕಾಸು ಮಾಡ್ಕೋಬೋದಿತ್ತು. ನಮ್ಮ ದೇಶದವ್ರು ಕೇಳಲ್ವೇ ಮಾತು, ಏನು ಮಾಡ್ತೀರಾ? ಅದಕ್ಕೆ ಆಳ್ವಿಕೆ ಕರೆಕ್ಟಾಗಿರಬೇಕು. ನೋಡಿ, ಅವ್ರು ಹೋಗೋ ತನಕ ಎಲ್ಲ ನಿಂತಿರಬೇಕು, ಓವರ್ಟೇಕ್ ಮಾಡಂಗಿಲ್ಲ, ಆರನ್ ಹೊಡಿಯಂಗಿಲ್ಲ. ಹೆಂಗನ್ಸು ಸರ್ ಈ ದೇಶ?
Very fine, no horn.
ಅಲ್ಲ, ಸೌಂಡ್ಲೆಸ್ ದೇಶ,
ನಮ್ದೇ ಸೌಂಡ್ಲೆಸ್,
ಕ್ಲೀನ್ ದೇಶ.
clean,
ಎಷ್ಟು ಕ್ಲೀನ್ ಆಗಿದೆ ನೋಡಿ. ಎಲ್ಲ ಅವನು ಬಾಕಿರ್ತಾನಷ್ಟೇ, ಬಿಟ್ರೆ ಜಾಸ್ತಿ ಏನು ಗಲೀಜಿಲ್ಲ.
no horn, no overtake.
ಹಾ ಪ್ರತೀಕ್ಷಾ ಹೆಂಗಿದೆ?
Very good, very good, very good, very good.
South Korea ಹೆಂಗಿರ್ಬೋದು?
South Korea ಯಾವಾಗ್ಲೂ ಇದಕ್ಕಿಂತ ಚೆನ್ನಾಗಿರುತ್ತೆ.
ಇಲ್ಲಿ ನೋಡಿ, ಎಲ್ಲ ಹಳೆ ಬಿಲ್ಡಿಂಗ್ಗಳು. ನಾನು ಹೇಳೋದಲ್ಲ ನಿಮಗೆ, ನೋಡಿ ಹಳೆ ಬಿಲ್ಡಿಂಗ್ಸ್ ಸಖತ್ತಾಗಿದೆ, ಎಲ್ಲ ಒಂದೇ ಥರ ಕನ್ಸ್ಟ್ರಕ್ಷನ್ಸ್. ಓಕೆ, ಇವಾಗ ನಾನು ಫ್ಲಾಗ್ ಬಗ್ಗೆ ಹೇಳ್ತೀನಿ ನಿಮಗೆ. ಫ್ಲಾಗು ನಿಮಗೆ ಕರ್ನಾಟಕದ ಒಂದು ಫ್ಲಾಗ್ ಹೆಂಗೆ, ಇಂಡಿಯಾದ ಒಂದು ಫ್ಲಾಗ್ ಹೆಂಗೆ, ಸ್ಟೇಟ್ ವೈಸ್ನ ಫ್ಲಾಗ್ ಮಾಡ್ಕೊಂಡಿದ್ದೀವಿ, ಅದೇ ಥರ ಇದು ಫ್ಲಾಗು. ಸೊ ಯುರೋಪ್ದು ಹೆಂಗಿರುತ್ತೆ ಅಂದರೆ ಬ್ಲೂ ಮೇಲೆ ಸ್ಟಾರ್ ಸ್ಟಾರ್ಸ್ ಇರುತ್ತೆ. ನಾನು ಫ್ಲಾಗ್ ತೋರಿಸ್ತೀನಿ, ಬಟ್ ಇದು ಫ್ರಾನ್ಸ್ ಫ್ಲಾಗ್ ನೋಡಿ. ಗ್ರೀನ್ ಸಿಗ್ನಲ್ ಇದ್ದಾಗ ಮಾತ್ರ ನಡಿಬೇಕು, ಸೈಕಲನ್ನು ನಿಲ್ಲಿಸ್ಬೇಕು, ಎಲ್ಲರೂ ನಿಲ್ಲಿಸ್ಬೇಕು.
ಸೈಕಲ್ ನಿಲ್ಸ್ಬೇಕು.
ಗ್ರೀನ್ ಸಿಗ್ನಲ್ ಇದ್ದಾಗ ಜನ ವಾಕ್ ಮಾಡಬೇಕು. ಸುಮ್ಮನೆ ಹೋದರೆ ಹೊಡಿತಾರೆ.
ಏಯ್ ಬಾ ಬಾ ಸಿಗ್ನಲ್.
ಈ ಫ್ಲಾಗ್ ಬಗ್ಗೆ ಹೇಳ್ಬಿಡ್ತೀನಿ. ಬ್ಲೂ ಕಲರು ರಾಜರಿಗೆ, ರಾಯಲಿಟಿಗೆ ರೆಪ್ರೆಸೆಂಟೇಷನ್, ವೈಟು ಶಾಂತಿ, ರೆಡ್ಡು ಯುದ್ಧ. ಓಕೆ, ಸೊ ಇದು ಫ್ಲಾಗ್ ರೆಪ್ರೆಸೆಂಟೇಷನ್. ಅದಕ್ಕೇನೋ ಇವ್ರ ಭಾಷೆಯಲ್ಲಿ ಹೇಳಿದ್ರು, ನಂಗೆ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಗೊತ್ತಿರೋದೇನು ಹೇಳ್ತೀನಿ. ಅದು ಯೂನಿಯನ್ ಫ್ಲಾಗು, ಸ್ಟಾರ್ ಸ್ಟಾರ್ಸ್ ಇದೆಯಲ್ಲ ಅದು. ಬಾ ಬಾ ಬಾ.